ತಪ್ಪಾಗಿದೆ ಸರ್. ಅಲ್ಲಿ ಎಮ್ ಎಲ್ ಎ ಅವ್ರು ಕರ್ಕೊಂಡು ಹೋಗ್ಲೇಬೇಕಾಯ್ತು ಸರ್. ಇಲ್ಲಾಂದ್ರೆ ಅದು ನಿಮಗೋಸ್ಕರನೇ ನಾನು ಒಂದೂವರೆಗೆ ಬಂದೀನಿ ಸರ್ ಚಿಕ್ಕಮಗಳೂರಿಗೆ. ಆ್ಯಕ್ಚುಲಿ ಇದಕ್ಕೆ ಹೋಗ್ಬೇಕಾಯ್ತು, ಬೆಂಗ್ಳೂರಿಗೆ ಹೋಗ್ಬೇಕಿತ್ತು, ಅದಕ್ಕೋಸ್ಕರ.
ಅಲ್ರಿ, ಎಂಟು ಗಂಟೆಯಿಂದ ಒಂದೂವರೆ ಗಂಟೆ ನಾನು ಕಾಲೇಜು ಬಿಡೋವರೆಗೂ ನೀವು ಅಲ್ಲಿ ಕೂತ್ಕೋತೀರಿ. ನೀವು ಏನು ತಿಳ್ಕೊಂಡಿದ್ದೀರಿ ನನ್ನನ್ನು?
ಹೌದು ಸರ್. ತಪ್ಪಾಯ್ತು ಸರ್.
ನಾನು ಸ್ವಂತ ಕೆಲಸಕ್ಕೆ ಬಂದಿದ್ದೆ.
ಇಲ್ಲ ಸರ್.
ನೀವು ಸರ್ಕಾರಿ ಸಂಬಳ ತಗೊಳ್ಳೋದು, ನಿಮಗೆ ಮಕ್ಕಳಿಲ್ವಾ? ಹೆಂಡ್ರು ಮಕ್ಕಳಿದಾರಲ್ಲ ನಿಮಗೆ?
ಇದ್ದಾರೆ ಸರ್.
ನಿಮ್ಮ ಮಕ್ಕಳಿಗೆ ಹಂಗಾದರೆ ಹೊಟ್ಟೆಗೆ ಒಂದು ಮೆಡಿಕಲ್ ಓದ್ತಿರೋ ಹುಡುಗರುಗಳು ಅವ್ರಿಗೊಂದು ಹೊಟ್ಟೆಗೆ ಒಂದು ಅನ್ನನೂ ಕೊಡೋಕ್ಕಾಗಲ್ಲ ನಿಮಗೆ. ನಿಮ್ಮನೆ ಮಕ್ಕಳಿಗೂ ಅದೇ ಪರಿಸ್ಥಿತಿ ಇದ್ದರೆ, ನಿಮ್ಮನೆ ಮಕ್ಕಳು ತೊಳ್ಕೊಳಕ್ಕೆ ನೀರಿಲ್ಲದೆ ಇದ್ದರೆ ಸುಮ್ಮನೆ ಇರ್ತಿದ್ರ ನೀವು?
ಇಲ್ಲ ಸರ್, ನಾನು ಟ್ಯಾಂಕರ್ ಹಾಕಿಸ್ತಾ ಇದ್ದೀನಿ ಸರ್.
ಎಷ್ಟು ಎಷ್ಟು ಟ್ಯಾಂಕರ್? ಇನ್ನು ನಾಲ್ಕು ಟ್ಯಾಂಕರ್ ಹಾಕ್ಸಿ. ನಿಮ್ಮ ನಿಮ್ಮ ನಿಮ್ಮನೆ ಅಪ್ಪನ ಮನೆ ಗಂಟು ಹೋಗುತ್ತಾ?
ಅದೇ ಹಾಕ್ಸಿ ನಾವು.
ನಿಮ್ಮ ಫಾದರ್ ಮನೆಯಿಂದ ತರ್ತೀರಾ? ಆ ಸಿಂಕಲ್ಲೂ ನೀರಿಲ್ಲ. ಒಂದಿನ ಸರಿಯಾಗತ್ತೆ, ಎರಡು ದಿನ ಸರಿಯಾಗತ್ತೆ. ಆ ಥರ ಸಮಸ್ಯೆ ದಿನ ಅದನ್ನೇ ಅನುಭವಿಸ್ಬೇಕಾ? ನಿಮ್ಮ ಮಕ್ಕಳು ಅದೇ ಪರಿಸ್ಥಿತಿ ಇದ್ರೆ ನಿಮಗೆ ಅರ್ಥ ಆಗ್ತಿತ್ತು. ಆ ಪೇರೆಂಟ್ಸ್ನ ಗೇಟಿಂದ ಹೊರಗಡೆ ನಿಲ್ಲಿಸ್ತೀರಿ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಅವ್ರಿಗೆ ಏನಿದೆ ಅಲ್ಲಿ ನಿಂತ್ಕೊ ನಿಂತ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕ್ಕೆ? ಎಲ್ಲಿ ಬಂದು ಕಾಯ್ಬೇಕು ಅವರು?
ಕಾಲೇಜ್ ಒಳಗಡೆ ಬರೋಕ್ಕೆ ಹೇಳಿದ್ದೀವಿ ಸರ್ ಕಾಲೇಜಲ್ಲಿ.
ಗೇಟ್ ಹತ್ರ ನಿಮ್ಮ ನಿಮ್ಮ ಗೇಟಿಂದ ಹೊರಗೆ ನಿಲ್ಲಿಸಿದ್ದೀರಿ ಅಲ್ಲಿ ಹೇಳಿದ್ರಲ್ಲ ಅಲ್ಲಿ.
ಇಲ್ಲ ಸರ್, ಯಾರು ಯಾರು ಗೇಟಿಂದ ಮೇಯ್ನ್
ರೀಡಿಂಗ್ ರೂಮ್ ಅಂತ ಮಾಡಿದ್ದೀರಿ, ಕೂತ್ಕೊಳ್ಳೋಕೆ ಒಂದು ಕುರ್ಚಿ ಸಹಿತ ಇಲ್ಲ ಅಲ್ಲಿ ರೀಡಿಂಗ್ ರೂಮಲ್ಲಿ.
ಸರ್. ಈ ಗರ್ಲ್ಸ್ ಹಾಸ್ಟೆಲ್ಗೆ ಆ್ಯಕ್ಚುಲಿ ಹತ್ತು ಕೋಟಿಲಿ ಬರಬೇಕಿತ್ತು ಸರ್, ಬಂದಿಲ್ಲ. ಅದಕ್ಕೇ ಈಗ ತಗೊಳ್ಳೋದಕ್ಕೆ ಇದು ಮಾಡಿದ್ವಿ. ಈಗ ಇಷ್ಟು ದಿವಸ ಸರಿ ಇತ್ತು ಸರ್. ಈಗ ಎಕ್ಸ್ಟ್ರಾ ನೂರೈವತ್ತು ಜನ ಬಂದಿದ್ದರಿಂದ ಅದು ಪ್ರಾಬ್ಲಮ್ ಆಗಿದೆ.
ನಿಮ್ಮನ್ನೇನೋ ಯೋಗ್ಯರು ಅಂತ ಅನ್ಕೊಂಡಿದ್ದೆ. ನೀವು ನೀವು ಅಯೋಗ್ಯರಲ್ಲ, ಅಯೋಗ್ಯರು. ನಿಮಗೆ ನಿಮಗೆ ಮಂತ್ರಿಗಳಿಗೆ ಎಲ್ಲ ಕಳಿಸ್ತೀನಿ.
Yes sir.
ನೀವು ಹ್ಯಾಂಡಲ್ ಮಾಡಬೇಕಾಗಿರೋದನ್ನು ನೀವು ಹ್ಯಾಂಡಲ್ ಮಾಡಬೇಕು, ಸುಧಾರಣೆ ಆಗಬೇಕು.
Yes
D C ಹತ್ರನೂ ನಾನು ಮಾತಾಡಿದ್ದೀನಿ, ಮಿನಿಸ್ಟರ್ ಹತ್ರನೂ ನಾನು ಖುದ್ದು ಮಾತಾಡ್ತೀನಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ.
yes
ನಿಮ್ಮ ಡೆಮಾಕ್ರಸಿಲಿದ್ದೀವಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ.
yes sir.
ಸರ್ಕಾರ ನಿಮಗೆ ಸಂಬಳ ಕೊಡ್ತಿರೋದು, ನನ್ನ ಅಪ್ಪನ ಮನೆಯನ್ನೂ ಅಲ್ಲ, ಯಾವನ ಅಪ್ಪನ ಮನೆಯಿಂದಲೂ ನಿಮಗೆ ಸಂಬಳ ಕೊಡ್ತಿಲ್ಲ. ನಾವು ಬಂದಾಗ ನಿಮಗೆ ಮುಂಚೆ ತಿಳಿಸಿ ತಿಳಿಸಿದ್ನೋ ಇಲ್ವೋ ಮುಂಚೆ ಬರ್ತೀನಿ ಅಂತ?
ತಿಳಿಸಿದ್ದೀನಿ ಸರ್.
ನ ನೀವು ನೀವು ನಿಮ್ಮ ಡಿಪಾರ್ಟ್ಮೆಂಟಿಗೆ ಸರ್ಕ್ಯುಲರ್ ಕಳಿಸಿದ್ರೋ ಇಲ್ವೋ?
ಕಳಿಸಿದ್ದೀನಿ ಸರ್.
ನೀವ್ಯಾಕೆ ಡಿಪಾರ್ಟ್ಮೆಂಟ್ನವರಿಗೆಲ್ಲರಿಗೂ ಬರಬೇಡಿ ಅಂತ ಹೇಳಿ ನೀವ್ಯಾಕೆ ಅಬ್ಸೆಂಟ್ ಆದ್ರಿ?
ಸರ್, ಬರಬೇಡಿ, ಸರ್ಕ್ಯುಲರ್ ಕೊಟ್ಟಿದ್ದೀನಿ ಸರ್ ಬರೋದಕ್ಕೆ ಎಲ್ಲರಿಗೂ.
ನೀವು ನೀವು ಅಬ್ಸೆಂಟ್ ಆಗಿ ಅವ್ರಿಗೆ ಬರಬೇಡಿ ಅಂತ ಮೆಸೇಜ್ ಕೊಟ್ಟಿದ್ದೀರಿ.
ಇಲ್ಲ ಸರ್, ಯಾರಿಗೂ ಹಾಕಿಲ್ಲ ಸರ್. ಸರ್ಕ್ಯುಲರೇ ಹಾಕಿದ್ದೀನಲ್ಲ ಸರ್ ಬರ್ತೀನಿ.
ಸರ್ಕ್ಯುಲರ್ ಹಾಕಿದವ್ರು ಮತ್ತೆ ಯಾಕೆ ನಿಮ್ಮವ್ರು ಯಾರೂ ಇರಲಿಲ್ಲ?
ಸರ್, ಎಲ್ಲ ಇದ್ದರು ಸರ್.
ಈಗ ಇದುವರೆಗೂ ಒಳಗಡೆ ಇನ್ಫ್ರಾಸ್ಟ್ರಕ್ಚರಿಗೆ ಎಷ್ಟು ಹಣ ರಿಲೀಸ್ ಆಗಿದೆ?
ಸರ್, ಫೋರ್ ಆ್ಯಕ್ಚುಲಿ ಅದು ಇನ್ನು
ಕನ್ಸ್ಟ್ರಕ್ಷನ್ ಬಿಟ್ಟು ಇಂಟೀರಿಯರ್ಗೆ, ಎಕ್ವಿಪ್ಮೆಂಟ್ಸಿಗೆ ಎಕ್ವಿಪ್ಮೆಂಟ್ಸಿಗೆ ಆ ಡೀಟೇಲ್ಸ್ ಕೊಡಿ, ಏನೇನು purchase ಮಾಡಿದ್ದೀರಿ, ಏನು ಮಾಡಿದ್ದೀರಿ ಅಂತೇಳಿ.
ಈಗ ten crores sir, ten crores sir, ten crores equipment. Yes yes yes
ನಿಮ್ಮ ವಾಷಿಂಗ್ ಮಿಷನ್ ಯಾಕೆ ಕೆಟ್ಟೋಗಿದೆ? ಯಾರು ತಂದ್ಕೊಡೋದು ವಾಷಿಂಗ್ ಮಿಷನ್ ತಂದ್ಕೊಟ್ರು?
sir, washing machine ಇಲ್ಲ ಸರ್ ನಮ್ಮಲ್ಲಿ.
ಹಾಂ,
ವಾಷಿಂಗ್ ಮಿಷಿನ್ ಇಲ್ಲ ಸರ್, ಆ ಫೆಸಿಲಿಟಿ ಇಲ್ಲ ಸರ್ ಇಲ್ಲಿ.
ಜನ್ರೇಟರ್ ಎಲ್ಲ ರನ್ ಆಗ್ತಿದಾವ?
ಹಾಂ, ಜನ್ರೇಟರ್ ರನ್ ಆಗ್ತಾಯಿದೆ ಸರ್.
ಯಾವ್ದು ಕೆಟ್ಟೋಗಿರೋದು?
ಲಿಫ್ಟ್ ಒಂದು ಕೆಟ್ಟೋಗಿತ್ತು ಸರ್, ಅದನ್ನು ರೆಡಿ ಮಾಡೋಕೆ ಹೇಳಿದೆ ಸರ್ ಲಿಫ್ಟ್.
ಹಾಂ, ಲಿಫ್ಟ್ ಬಿಟ್ಟು ಇನ್ನೇನೋ ಒಂದು ಕೆಟ್ಟೋಗಿದೆ.
ಇಲ್ಲ, ಲಿಫ್ಟ್ ಅಷ್ಟೇ ಸರ್ ಕೆಟ್ಟೋಗಿದ್ದು.
ಇದು ತರಿಸಿದ್ದಾನೆ ಕ್ಲೀನಿಂಗ್ ಅದು.
ಇದು ಕ್ಲೀನಿಂಗ್ ಮಿಷಿನ್.
ಇಲ್ಲ ಸರ್, ಕೆಟ್ಟೋಗಿಲ್ಲ ಸರ್, ನಡೀತಾ ಇದೆ ಅದು ಮೆಡಿಕಲ್ ಕಾಲೇಜಲ್ಲಿ.
ಕ್ಲೀನಿಂಗ್ ಮಿಷಿನ್ ಕೆಟ್ಟೋ ಕೆಟ್ಟೋಗಿದೆ ಅಂತ, ಮೂರು ತಿಂಗಳಿಗೆ ಕೆಟ್ಟೋಗಿದೆ ಅಂತ ಅದು ಸುದ್ದಿ ಬಂತು.
ಇಲ್ಲ ಸರ್, ಅದು ಅದು ಏ ನಾಲ್ಕು ತೊಗೊಂಡಿದ್ದೀವಿ ಸರ್, ನಾಲ್ಕು ಫ್ಲೋರಲ್ಲಿ ನಡೀತಾ ಇದೆ ಸರ್ ಅದು.
ಈ ಅನಾಟಮಿನಲ್ಲಿ ಎಷ್ಟು ಡೆಡ್ ಬಾಡಿ ಇರಬೇಕಾಗಿರೋದು ಆ್ಯಸ್ ಪರ್ the rules?
Sir, ಫಿಫ್ಟೀನ್ಗೆ ಒಂದು ಡೆಡ್ ಬಾಡಿ ಇರಬೇಕು ಸರ್, ಹದಿನೈದು ಜನಕ್ಕೆ ಒಂದು ಡೆಡ್ ಬಾಡಿ ಇರಬೇಕು.
ಈಗ ಎಷ್ಟಿದೆ?
ಈಗ ಆಲ್ಮೋಸ್ಟ್ ಟ್ವೆಂಟಿಗೆ ಒಂದಿದೆ ಸರ್ ಅಷ್ಟೇ. ಅದು ಅದು ಮ್ಯಾನೇಜ್ ಮಾಡ್ತಾ ಇದ್ದೀವಿ ಸರ್ ಅದು.
ಇಪ್ಪತ್ತಕ್ಕೆ ಬಂದಿದೆ. ಪೊಲೀಸ್ ಬೀಟ್ ಇದೆಯಾ ಅಲ್ಲಿ?
ಹಾಂ, ಇದೆ ಸರ್.
ಬರ್ತಾರ ರೆಗ್ಯುಲರ್ ಪೊಲೀಸ್ ಬೀಟು?
ಬರ್ತಾರೆ, ರೆಗ್ಯುಲರಾಗಿ ಬರ್ತಾರೆ. ಒಂದೊಂದು ಸರಿ ಬರ್ತಾರೆ, ಒಂದೊಂದು ಸರಿ ಬರಲ್ಲ. ಬಟ್ ಅಲ್ಲಿ ಔಟ್ ಪೋಸ್ಟ್ ಇದೆ ಸರ್ ಅದು.
ಅವ್ರು ರೆಗ್ಯುಲರ್ ಪೊಲೀಸ್ ಬೀಟು ನೋಡಿ ದಿವಾಕರ್, ರೆಗ್ಯುಲರ್ ಪೊಲೀಸ್ ಬೀಟ್ ಬೇಕು ನಿಮಗೆ.
ಹೇಳಿ ಸರ್ ಅದು.
ಅಲ್ಲಿ ಎಸ್ ಪಿಗೂ ಮಾತಾಡೋಣ, ಇವರಿಗೂ ಮಾತಾಡೋಣ. ರೆಗ್ಯುಲರ್ ಪೊಲೀಸ್ ಬೀಟ್ ಬೇಕು. ಈ ಬಸ್ಗಳದ್ದು
ಸರ್, ಬಸ್ಗಳು ಕೆ ಎಸ್ ಆರ್ ಟಿ ಸಿಗೆ ಹೇಳಿದ್ವಿ ಸರ್. ಬೆಳ ಸಾಯಂಕಾಲ ಎರಡು, ಬೆಳಗ್ಗೆ ಎರಡು ಬಿಡ್ತಾ ಇದ್ದಾರೆ. ಈ ಸರಿ ಇನ್ನೂ ಬೇಕು ಸರ್, ಜಾಸ್ತಿ ಬೇಕು ಸರ್ ಅದು. ಯಾಕಂದ್ರೆ ಮತ್ತೆ ಇನ್ನೊಂದು ಬ್ಯಾಚ್ ಸಾಕಾಗ್ತದೆ.
ಬಸ್ಗಳು ಸಾಕಾಗ್ತಿಲ್ಲ. ನಾವು ಎದುರುಗಡಲೆ ನರ್ಸಿಂಗ್ ನರ್ಸಿಂಗ್ ಸ್ಟೂಡೆಂಟ್ಸ್ ಬಂದವರು ಹಂಗೋದ್ರು.
ಹೌದು ಸರ್. ಅಕಸ್ಮಾತ್
ಆಮೇಲೆ ಈ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ತಗೋತಾರಂತೆ ಇದಕ್ಕೆ,
ಯಾವ
ಏನಕ್ಕೆ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಆಟೋದವರು.
ಆಟೋ ಹೌದು.
ಅದು ರಾತ್ರಿಗೆ ಬಂದರೆ ಇನ್ನೂ ಡಿಮಾಂಡ್ ಮಾಡ್ತಾರಂತೆ.
ಯಾವ ಆ್ಯಕ್ಚುಲಿ ಇಲ್ಲ ಸರ್, ಆ್ಯಕ್ಚುಲಿ ಏನಾರು ಅಕಸ್ಮಾತ್ ಬಸ್ ಬರಲಿಲ್ಲ ಅಂದ್ರೆ ನಮ್ಮ ಬಸ್ಸೇ ಕಳಿಸ್ತೀವಿ ಸರ್ ಅದನ್ನು, ಇರೋ ಬಸ್ಗಳು.